ಹಲೋ ಸ್ನೇಹಿತರೆ, welcome back to G S kitchen vlogs and creations.
ಸ್ನೇಹಿತರೆ, ಮಾತಾಡೋದಕ್ಕೆ ಬಿಡ್ತಾ ಇರಲಿಲ್ಲ, ನಮ್ಮ ಅಣ್ಣನ ಮಕ್ಕಳು ಎಲ್ಲ ನಗಿಸ್ತಾಯಿದ್ರು. ಸೊ ಹಾಗಾಗಿ ಎಲ್ಲ ನಗ್ತಾಯಿದ್ವಿ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದೇವರೆಲ್ಲರನ್ನೂ ಚೆನ್ನಾಗಿ ಆರೋಗ್ಯವಾಗಿ ಇಟ್ಟಿರಲಿ ಅಂತ ನಾನು ಕೇಳ್ಕೊತೀನಿ. ಆರೋಗ್ಯ ಒಂದಿದ್ದರೆ ಜೀವನದಲ್ಲಿ ಏನು ಬೇಕಾದ್ರೂ ನಾವು ಸಾಧನೆ ಮಾಡ್ಬೋದು. ಹಾಗೆಯೇ ಇವತ್ತು ನಮ್ಮ ಮನೆಯವರೆಲ್ಲ ಸೇರಿ ನಾವು ಯಾವ ರೀತಿ ಹೊಸ ವರ್ಷನ ಆಚರಣೆ ಮಾಡಿದ್ವಿ ಅಂತನ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಈಗ ವಿಡಿಯೋಗೆ ಹೋಗೋಣ.
ಇಲ್ಲ ಇಲ್ಲ, ಹೋಗಲ್ಲ.
ಬರ್ತಿದ್ಯಾ ಈಗ?
ಚೆನ್ನಾಗಿ ಕಾಣಿಸ್ತೈತಿ ಈಗ.
ಬಾರ್ಬಿಕ್ಯೂ ಮಾಡೋಣ ಅಂತ ಹೇಳಿಬಿಟ್ಟು ಇಲ್ಲೆಲ್ಲರೂ ಇನ್ನೂ ಫೋನ್ ನೋಡ್ಕೊಂಡು ಕೂತಿದ್ದಾರೆ. ನೋಡಿ, ಯಾರು ಎದ್ದೇಳ್ತಾನೆ ಇಲ್ಲ, ಟೈಮ್ ಆಗ್ತಿದೆ ಬನ್ನಿ ಅಂತ ಹೇಳಿದ್ರು ಎಲ್ಲರೂ ಇನ್ನೂ ಹಂಗೆ ಕೂತಿದ್ದಾರೆ. ನೋಡಿ, ಇಲ್ಲಿ ಚಾರ್ಕೋಲ್ನ ತರಿಸ್ಬಿಟ್ಟು ಹಳೇದು ಬಾಂಡ್ಲಿಗಳು ಬರುತ್ತೆ ಅಲ್ವಾ, ಸಿಮೆಂಟ್ ಎಲ್ಲ ಕಲಸೋ ಅಂಥ ಬಾಂಡ್ಲಿಗಳು, ಅದಕ್ಕೇನೆ ಚಾರ್ಕೋಲ್ನೆಲ್ಲ ಹಾಕಿ ಬೆಂಕಿ ಹಚ್ಚಿ ಇದನ್ನೇ ಬಾರ್ಬಿಕ್ಯೂ ಥರ ನಾವು ಮಾಡ್ಕೋತಾ ಇದ್ವಿ. ಇದ್ರದ್ದೆಲ್ಲ ಒಂದು ದಿನಕ್ಕೆ ಮುಂಚೆನೇ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಏನೇನೆಲ್ಲ ಮಾಡಬೇಕು ಅಂತ ಹೇಳಿ. ಇದೇ ಥರ ಮಾಡಬೇಕು ಅಂತಲೇ ಡಿಸೈಡ್ ಮಾಡಿದ್ವಿ. ಇವರ ಫ್ರೆಂಡ್ ಮನೇಲಿ ಬಾರ್ಬಿಕ್ಯೂ ಇದೆ, ಅದನ್ನು ತೊಗೊಂಡು ಬಂದು ಮಾಡೋದು ಅನ್ನೋದನ್ನು ಮಾತಾಡ್ಕೊಂಡ್ವಿ. ಅದೇನಾದರೂ ಇನ್ ಕೇಸ್ ಸಿಕ್ಕಿಲ್ಲ ಅಂತಂದರೆ ಈ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಾರ್ಬಿಕ್ಯೂ ಸಿಕ್ಕಿಲ್ಲ ಅಂತ ಹೇಳಿ ನಾವು ಪ್ರಯತ್ನ ಅಂತೂ ಬಿಡಲಿಲ್ಲ.
ಮತ್ತೆ ಆಮೇಲೆ ಮಾಡ ಚಿಕನ್
ಸೊ ಇದರಲ್ಲೇ ಚಾರ್ಕೋಲ್ನೆಲ್ಲ ತಂದುಬಿಟ್ಟು ಬಾಣಲಿಗೆನೆ ಎಲ್ಲ ಬೆಂಕಿ ಹಾಕ್ಬಿಟ್ಟು ಮಾಡ್ಕೋತಾ ಇದ್ವಿ. ಒಂದು ವೆಜ್ ಕೂಡ ಮಾಡಿದ್ವಿ ಮತ್ತು ನಾನ್ ವೆಜ್ ಕೂಡ ಮಾಡಿದ್ವಿ. ಮೊನ್ನೆ ತಾನೇ ಇದು ಇವ್ರದ್ದೆಲ್ಲ ಮನೆ ಗೃಹ ಪ್ರವೇಶ ಆಗಿದ್ದರಿಂದ ಅವರು ನಾನ್ ವೆಜ್ ತಿನ್ನೋ ಹಾಗಿರಲಿಲ್ಲ. ಸೊ ಹಂಗಾಗಿ ಎಲ್ಲ ಮಿಕ್ಸ್ ವೆಜಿಟೇಬಲ್ಸ್ ಹಾಕಿ ಪನ್ನೀರ್ ಟಿಕ್ಕಾ ಮಾಡಿದ್ವಿ. ಇದರಲ್ಲಿ ಬಂದು ಪನ್ನೀರು, ಬೇಬಿಕಾರ್ನು, ಹಾಗೆ ಮಶ್ರೂಮು, ಕ್ಯಾಪ್ಸಿಕಮ್ ಇಷ್ಟನ್ನು ಎಲ್ಲ ಮ್ಯಾರಿನೇಟ್ ಮಾಡಿಟ್ಬಿಟ್ಟು ಅದನ್ನೆಲ್ಲ ನೋಡಿ ಇಲ್ಲಿ ಸ್ಟಿಕ್ಕಿಗೆಲ್ಲ ಚುಚ್ಚುತ್ತಾ ಇದ್ದಾರೆ, ಅಂದರೆ ಹಾಕ್ತಾಯಿದ್ದಾರೆ. ಇಲ್ಲೊಂದು ಕಡೆ ನಮ್ಮ ಮನೆಯವರು ಮತ್ತು ನಮ್ಮ ಅಣ್ಣನ ಮಗ ಇಬ್ಬರು ಸೇರಿ ಬೆಂಕಿನ ಹಾಕ್ತಾಯಿದ್ರು, ಬಾಣಲಿಗೆ ಚಾರ್ಕೋಲ್ಗೆಲ್ಲ ಬೆಂಕಿ ಅಂಟಿಸ್ತಾಯಿದ್ರು. ಇದಂತೂ ಪನ್ನೀರ್ ಟಿಕ್ಕಾ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿತ್ತು ಕೂಡ. ಇಷ್ಟು ವರ್ಷದಲ್ಲಿ ಮೊದಲನೇ ಸರಿ ಸ್ನೇಹಿತರೆ ನಾವೆಲ್ಲ ಇನ್ನು ನಾವಂತೂ ಇಷ್ಟು ಖುಷಿಯಾಗಿ ಹೊಸ ವರ್ಷನ ಆಚರಣೆ ಮಾಡಿದ್ದು.
ನಾವು ಮೊದಲಿದ್ದಿದ್ದ ಒಂದು ಜಾಗದಲ್ಲಿ ಖಂಡಿತ ನಮ್ಗೆ ಇದಕ್ಕೆಲ್ಲ ಅವಕಾಶ ಇರಲಿಲ್ಲ, ಮತ್ತು ಅದನ್ನು ಯಾರೂ ಇಷ್ಟು ಖುಷಿಯಾಗಿ ಮಾಡ್ತಾನೂ ಇರಲಿಲ್ಲ. ಬಟ್ ಈ ವರ್ಷ ಮಾತ್ರ ನನಗಂತೂ ಮರೆಯೋದಕ್ಕೆ ಆಗಲ್ಲ, ಇನ್ನು ಎಷ್ಟು ವರ್ಷಗಳಾದ್ರೂ ಅಷ್ಟು ಚೆನ್ನಾಗಿ ಎಲ್ಲರೂ ಸೇರಿ ಹೊಸ ವರ್ಷನ ಆಚರಣೆ ಮಾಡಿದ್ವಿ. ಎಲ್ಲ ಈ ಥರ ಒಂದೊಂದಾಗಿ ಸ್ಟಿಕ್ಸ್ಗೆಲ್ಲ ಹಾಕಿಬಿಟ್ಟು ಅದನ್ನೆಲ್ಲ ಚಾರ್ಕೋಲಲ್ಲಿ ಬೇಯಿಸ್ಕೊಂಡಿದ್ದು ಬೇಯಿಸ್ಕೊತಾ ಇದ್ವಿ. ಇಬ್ಬರು ಆ ಕೆಲಸ ಮಾಡ್ತಾಯಿದ್ರು, ಇಬ್ಬರು ಇದನ್ನೆಲ್ಲ ಈ ರೀತಿ ಹಾಕ್ಕೊಡ್ತಾಯಿದ್ರು. ನಾನು ವೀಡಿಯೋ ಮಾಡ್ಕೊತಾ ಇದ್ದೆ.
ಟೇಸ್ಟಿಯಾಗಿ ಬಂದಿದೆ,
ಅಂತೂ ತುಂಬಾ ಟೇಸ್ಟಿಯಾಗಿ ಬಂದಿತ್ತು.
ಚೆನ್ನಾಗಿದೆಯಾ?
ಸೂಪರ್ ಆಗಿದೆ.
ಫಸ್ಟ್ ಟೈಮ್ ನಾವು ನಾವು ಕೂಡ ಇದನ್ನೆಲ್ಲ ಟ್ರೈ ಮಾಡಿದ್ದು. ನೋಡೋಣ, ಫಸ್ಟ್ ಅದು ಚೆನ್ನಾಗಿ ಬಂದರೆ ಮಾಡೋಣ, ಇಲ್ಲಾಂದರೆ ಸ್ಟವ್ ಮೇಲೆ ಮಾಡ್ಕೊಂಬಿಡೋಣ ಅಂತಂದೇಳಿ ಫಸ್ಟ್ ಒಂದು ಆಗಿದ ತಕ್ಷಣ ತಿಂದು ಟೇಸ್ಟ್ ನೋಡಿದ್ರು.
ತಿನ್ನಿ ತಿನ್ನಿ.
ಹತ್ರದಲ್ಲಿದೆಯಲ್ಲ.
ಹಾಗೆಯೇ ಇಲ್ಲಿ ಪೈನಾಪಲ್ ಬಾರ್ಬಿಕ್ಯೂ ಮಾಡ್ತಾಯಿದ್ದೀವಿ. ಪೈನಾಪಲ್ಗೆ ಉಪ್ಪು ಮತ್ತು ಖಾರದ ಪುಡಿ, ಸ್ವಲ್ಪ ಚಾಟ್ ಮಸಾಲ ಮತ್ತು ಸ್ವಲ್ಪ ಮೊಸರು ಇಷ್ಟನ್ನು ಹಾಕಿ ಕಲಸ್ಬಿಟ್ಟು ಒಂದು ಅರ್ಧ ಗಂಟೆ ಇಲ್ಲ ಟೈಮ್ ಇದ್ದರೆ ಒನ್ ಅವರ್ ಅಷ್ಟೊತ್ತು ನಾವು ಇದನ್ನು ಮ್ಯಾರಿನೇಟ್ ಮಾಡೋಕ್ಕೆ ಇಡಬೇಕು. ಅದಾದಮೇಲೆ ಈ ರೀತಿ ಬೆಂಕಿಯಲ್ಲಿ ಅದನ್ನು ಬೇಯಿಸ್ಕೋಬೇಕು. ಸ್ನೇಹಿತರೆ, ಜ್ಯೂಸಿಯಾಗಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತಂದರೆ ಸಖತ್ತು ಟೇಸ್ಟಿಯಾಗಿತ್ತು ಇದಂತೂ. ನನಗಂತೂ ತುಂಬಾ ಇಷ್ಟ ಆಯಿತು pineapple.
Maybe I will break the promise and I will eat chicken today.
ಅವರು ಸತ್ಯನಾರಾಯಣ ಪೂಜೆ ಮಾಡಿದರು ಗೃಹ ಪ್ರವೇಶದಲ್ಲಿ. ಸೊ ಹಂಗಾಗಿ ತಿನ್ನೋ ಹಾಗಿರಲಿಲ್ಲ. ಅವನಂತೂ ಅವ್ರ ಹೆಂಡ್ತಿಗೆ ಅಂದರೆ ನಮ್ಮ ವಿದ್ಯೆಗೆ ಯಾವಾಗಲೂ ಎದುರಿಸ್ತಾ ಇದ್ದ, ನಾನು ಚಿಕನ್ ತಿಂದ್ಬಿಡ್ತೀನಿ, ನಾನು ಚಿಕನ್ ತಿಂದ್ಬಿಡ್ತೀನಿ ಅಂತ. ನಾವು ಅಲ್ಲಿಗೂ ಬೇಡ ಅಂತಂದ್ವಿ, ಚಿಕನ್ ಮಾಡೋದೇನು ಬೇಡ, ಬರೀ ವೆಜ್ಜೇ ಮಾಡ್ಕೊಳ್ಳೋಣ ಅಂತಂದರೆ, ಅಯ್ಯೋ ಪರವಾಗಿಲ್ಲ, ನಾವು ತಿಂದಿಲ್ಲ ಅಂದರೂ ಪರವಾಗಿಲ್ಲ, ನೀವು ಮಾಡಿರಿ ತಿನ್ನಿರಿ ಅಂತಂದೇಳಿ ಅವನೇ ಬಲವಂತ ಮಾಡಿದ್ದು ಚಿಕನ್ ತೊಗೊಂಡು ಬರೋಕ್ಕೆ. ಬಟ್ ಅವನಿಗೆ ಆಗ್ತಾಯಿರಲಿಲ್ಲ. ನಾವೆಲ್ಲ ತಿನ್ನೋದು ನೋಡಿಬಿಟ್ಟು ಅವನಿಗೂ ತಿನ್ನಬೇಕು ಅಂತ ಅನ್ಸೋದಕ್ಕೆ ಶುರುವಾಗ್ಬಿಟ್ಟಿತ್ತು. ಆದರೂ ಪಾಪ ತಿಂದಿಲ್ಲ, ಹಾಗೆ ಇದ್ದ. ಮತ್ತು ಕೂಲ್ ಡ್ರಿಂಕ್ಸ್ ತೊಗೊಂಬಂದಿದ್ರು, ಕೋಕೋ ಕೋಲಾನ. ಎಲ್ಲರೂ ಒಂದೊಂದು ಲೋಟ ಅದನ್ನು ಹಾಕ್ಕೊಂಡು ಕುಡಿತಾ ಸ್ಟಾರ್ಟರ್ಸ್ ಎಲ್ಲನೂ ತಿಂದ್ಕೊಂಡ್ಬಿಟ್ವಿ. ಈಗ ಇಲ್ಲಿ ಚಿಕನ್ ಬಾರ್ಬಿಕ್ಯೂ ಮಾಡ್ತಾಯಿದ್ದಾನೆ, ಅಥವಾ ಚಿಕನ್ ಟಿಕ್ಕಾ ಅಂತ ಹೇಳ್ಬೋದು, ಚಿಕನ್ ತಂದೂರಿ ಏನಾದರೂ ಹೇಳ್ಬೋದು ಸ್ನೇಹಿತರೆ ಇದಕ್ಕೆ. ಯಾಕಂದರೆ ಇದು ಒಂದೊಂದು ಥರ ನಾವು ಅದನ್ನು ಪದ್ಧತಿ ಬೀಳಲಿಲ್ಲ, ಆದರೂ ತುಂಬಾ ಟೇಸ್ಟಿಯಾಗಿತ್ತು ಮಾತ್ರ. ಚಾರ್ಕೋಲಲ್ಲಿ ಸುಟ್ಟಿದ್ದಲ್ಲ, ಸೂಪರಾಗಿ ಬಂದಿತ್ತು ಟೇಸ್ಟ್ ಎಲ್ಲದೂ.
ಸ್ವಲ್ಪ ಈ ರೀತಿ ಅದನ್ನು ಗಾಳಿ ಬೀಸ್ತಾಯಿದ್ರೆ ಬೆಂಕಿ ಚೆನ್ನಾಗಿ ಹೊಗೆ ಆಡ್ತಾಯಿತ್ತು. ಆಚೆ ಹೆಂಗಪ್ಪ ಮಾಡೋದು, ಚಳಿ ಇರುತ್ತೆ ಅಂತ ಅಂದ್ಕೊಂಡ್ವಿ. ಆದರೆ ಇದ್ರ ಬಿಸಿಗೆ ಚಳಿ ಎಲ್ಲ ಅದು ಎಲ್ಲೂ ಓಡೋಯ್ತೋ ಗೊತ್ತಾಗಲಿಲ್ಲ, ಅಷ್ಟು ಕೆಂಡ ಎಲ್ಲ ಬಿಸಿಯಾಗಿತ್ತು. ಸೊ ಹಾಗಾಗಿ ಎಲ್ಲರೂ ಆಚೆನೇ ಕೂತ್ಕೊಂಡು ತುಂಬಾ ಚೆನ್ನಾಗಿ ಎಲ್ಲ ಈ ಸರಿ ನ್ಯೂ ಇಯರ್ನ ಸೆಲೆಬ್ರೇಷನ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ತುಂಬಾ ಸ್ಪೆಷಲ್ಲಾಗಿತ್ತು, ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಹಾಗೆಯೇ ಇಲ್ಲಿ ಎಲ್ಲರೂ ಕೂತ್ಕೊಂಡು ಊನೋ ಕಾರ್ಡನ್ನ ಆಡ್ತಾಯಿದ್ರು. ಇದಂತೂ ಆಡಬೇಕಾದ್ರೆ ಸಖತ್ತು ಫನ್ನಿಯಾಗಿತ್ತು. ನಮ್ಮ ಅಣ್ಣನ ಮಗ ಸಖತ್ತು ಆಟದಲ್ಲಿ ಸಖತ್ತು ಮೋಸ ಮಾಡ್ತಾಯಿದ್ದ. ಅದು ಹೆಂಗೋ ಬೇರೆಯವ್ರ ಕಾರ್ಡ್ ಹೆಂಗೆಂಗಿದೆ ಅಂತಂದೇಳಿ ಬಗ್ಗಿ ಬಗ್ಗಿ ಎಲ್ಲ ನೋಡ್ಕೊಂಬಿಡೋನು. ಆದರೂ ಲಾಸ್ಟ್ ಲಾಸ್ಟಲ್ಲಿ ಅವನೇ ಸೋಲ್ತಾ ಇದ್ದಿದ್ದು. ಎಷ್ಟು ಖುಷಿ, ಎಷ್ಟು ನಗು ಅಂತಂದರೆ ನಿಜವಾಗ್ಲೂ ಸ್ನೇಹಿತರೆ, ನನಗಂತೂ ನಕ್ಕು ನಕ್ಕು ಸುಸ್ತಾಯಿತು ಅಂತಾರಲ್ಲ, ಆ ಥರ ಆಗೋಗ್ಬಿಡ್ತು. ಫುಲ್ಲು ಕೆನ್ನೆ ಎಲ್ಲ ನೋವು ಬರ್ತಾಯಿತ್ತು, ಅಷ್ಟು ನಗಾಡ್ಬಿಟ್ವಿ ಎಲ್ರೂ ಸೇರಿ. ಅಂದರೆ ಯಾಕಂದರೆ ಎಲ್ಲರಿಗೂ ಮೋಸ ಮಾಡಿ ಆಟ ಆಡಿ ಅವನೇ ಸೋಲ್ತಾ ಇದ್ನ, ಅದಕ್ಕೆ ಸಿಕ್ಕಾಪಟ್ಟೆ ನಗು ಎಲ್ರಿಗೂ ತಡೆಯೋದಕ್ಕಾಗ್ತಾಯಿರಲಿಲ್ಲ.
ಬಾರಪ್ಪ, ನೀನ್ ಹಾಕು ಬಗ್ಗೆ ಒಂದು.
ಅಯ್ಯೋ
ಪಕ್ಕೊಂಬಿಡು ನೀನು.
ಕಟ್ ಮಾಡ್ರಿ.
Happy new year.
Happy new Year.
ಇರುತ್ತಲ್ಲ.
ಹ್ಞೂ, ಕಿಚ್ಚು ಹೋಗ್ಲಿ.
ಮಾಮ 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 ಕಿಸ್ ಮಾಮ.
ಏ ಬೇಡ ಬೇಡ
ಏ ಕಿರ್ಚು ಮಾಮ, ಕಿರ್ಚು ಮಾಮ, ಕಮಾನ್.
ಚೆನ್ನಾಗಿತ್ತು ಅವ್ರು ಕಿರ್ಚಿದ್ದು. ಯಾರು ಪೇಷಂಟ್
ಹಾಗೆ ವಾಯ್ಸು ಫುಲ್ಲು ಅದು ಒಂದು ಬರುತ್ತೆ. ಹಿಂಗ್ ಹಿಡ್ಕೊಂಡು
ಯಾರು ಹೋದ್ರೆ ಅಳ್ತಾರೆ.
ಏನಾಯ್ತಪ್ಪ ಯಪ್ಪ, ಏನಾಯ್ತಪ್ಪ ನಾನು ಅನ್ಕೊಂಡೆ.
ಅಯ್ಯೋ, ತಿನ್ರಿ ಎಲ್ಲರೂ.
ಅವ್ರಿಗೆ ತಿನ್ಸು.
ಹ್ಯಾಪಿ ಹೊಸ ವರ್ಷದ.
ಹ್ಯಾಪಿ ನ್ಯೂ ಇಯರ್ ವಿದ್ಯಾ.
ನೋಣ.
ಆ ಪ್ಲೇಟ್ ತಗೊಳ್ಳಿ ಒಂದು.
ಕೇಕ್ನ ನಾನೇ ಪ್ರಿಪೇರ್ ಮಾಡಿದ್ದೆ ಮನೆಯಲ್ಲಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಎಲ್ಲರೂ ಅದೇ ಹೇಳ್ತಾಯಿದ್ರು, ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿದೆ ಕೇಕು ಅಂತ. ನನ್ನ ಮಗಳ ಬರ್ತಡೇ ಆಗಿರ್ಬೋದು ಅಥವಾ ಏನೇ ಒಂದು ನಮ್ಮ ಒಂದು ರಿಲೇಷನಲ್ಲಿ ಯಾರ್ದಾದ್ರೂ ಬರ್ಡೇ ಆದರೂ ಕೂಡ ನಾನೇ ಕೇಕ್ನ ಮಾಡೋದು. ಹಾಗೆಯೇ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಕೂಡ ನಾನು ಮಾಡಿರೋವಂಥ ಕೇಕ್ನ, ತುಂಬ ಟೇಸ್ಟಿಯಾಗಿದೆ ಅಂತ ಹೇಳಿ.
ಮತ್ತು ನನಗೆ ಅದರಿಂದ ಸಖತ್ತು ಖುಷಿ ಆಗುತ್ತೆ. ಮಾ ನಾವು ಹಂಗೆ ಅಲ್ವಾ, ನಾವು ಯಾವ್ದು ನಾವು ಮಾಡಿರೋದನ್ನ ಯಾರಾದರೂ ತಿಂದುಬಿಟ್ಟು ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರೆ ಅದಕ್ಕಿಂತ ಖುಷಿ ಬೇರೊಂದಿರಲ್ಲ, ಅಷ್ಟು ಖುಷಿ ಆಗುತ್ತೆ.
ಶುರು ಆಯ್ತಾ ಈ ಮಾಮಂದು?
ಏನಾಯ್ತು?
ಕೆನ್ನೆಗೆಲ್ಲ ಹಾಕ್ತೈತೆ. ಬೈ ಬಾ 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 ಚಂದು, ನಾವು ಸ್ವಲ್ಪ ಹಾಕೋಣ ಬಳಿ. I cake waste ಮಾಡತ್ತ.
ಹ್ಮ್
ಹ್ಮ್.
ಹಂಗೆ ಬಿಡೋದ ನಾನು.
ಸೇಮ್ ಅಂಬಾನಿ ಬಿಲ್ಡಿಂಗ್ ಇದ್ದಂಗಿದೆ ಇದು ಆಂಟಿಲಿಯಾದ.
ಹ್ಞೂ ತಗೊಂಡು ಜೋಡಿಸ್ಬೇಕು ಅಲ್ವಾ? ಒಂದು ಹಿಂಗೆ ಎಲ್ಲ ಸ್ಟ್ರೈಟ್ ಒಳ್ಳೆ ಉದ್ದುದ್ದಕ್ಕೆ ಹೆಂಗಿದೆ.
ಬಿತ್ತು ಬಿತ್ತು ಬಿತ್ತು. ನಾನು ಚಂದ ಆಡೋ ಉಫ್ ಉಫ್ ಅಂತಿದ್ದೆ ನನ್ನ ಬೀಳಿ ಅಂತ. ಅದ್ರ ಮೇಲೆ ಜೋಡಿಸ್ಬೇಕು.
ಅದು ಯಾಕೆ ಕೈಯನ್ನು ನಡುಕ್ತವ ತೆಗೆದು ಕೆಸಿಯೋದು.
ಯಾರು ಈಗ ಅದೊಂದೇ ಇರೋದೀಗ, ಬೇರೆ ಏನೂ ಇಲ್ಲ. Shammi, you are gone.
ಯಾವ ನೋಡೋಣ.
ಹಾಗೆಯೇ ಎಲ್ಲರೂ ಕೂಡ ಸ್ವಲ್ಪ ಹೊತ್ತು ಜಿಂಗಾಟಾಯ್ ಆಡಿದ್ವಿ. ಅಂದರೆ ಇದನ್ನು ಬ್ರಿಕ್ಸ್ ಥರ ಕಟ್ಕೊಂಡು ಹೋಗ್ತಾ ಇರೋದು. ಯಾರು ಇದನ್ನು ತೆಗಿಬೇಕಾದ್ರೆ ಉಳ್ಕೊಳ್ಳುತ್ತೋ ಅವರು ಈ ಆಟದಲ್ಲಿ ಸೋತರು ಅನ್ನೋ ಥರ ಬರುತ್ತೆ. ಹಾಗೆಯೇ ಲಾಸ್ಟ್ ಡಿನ್ನರ್ಗೆ ಅಂತ ಹೇಳಿ ಮಶ್ರೂಮ್ ಪಲಾವ್ನ ಮಾಡ್ಕೊಂಡಿದ್ವಿ. ಅದ್ರ ಜೊತೆಗೆ ತಂದೂರಿ ಮಾಡ್ಕೊಂಡಿದ್ದಂಥ ಚಿಕನ್ ಇತ್ತು. ಎಲ್ಲನೂ ಹಾಕ್ಕೊಂಡು ಎಲ್ಲರೂ ಒಟ್ಟಿಗೆ ಊಟನ ಮಾಡಿದ್ವಿ. ನಾವು ಈ ವರ್ಷದ ನ್ಯೂ ಇಯರ್ ಸೆಲೆಬ್ರೇಷನ್ನ ಈ ರೀತಿ ಮಾಡಿದ್ವಿ. ತುಂಬಾ ಖುಷಿ ಖುಷಿಯಾಗಿ ಆಚರಣೆ ಮಾಡಿದ್ವಿ ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.